ಮಹಿಳೆಯರ ಐವತ್ತು ಕೆಜಿ ವಿಭಾಗದ ಕುಸ್ತಿ ಸ್ಪರ್ಧೆಯಿಂದ ಅನರ್ಹಗೊಂಡಿರೋದ್ರ ಬಗ್ಗೆ ವರದಿಯಾಗಿದ್ದು, ಫೈನಲ್ನಲ್ಲಿ ಆಡಿ ಬಂಗಾರದ ಪದಕದ ನಿರೀಕ್ಷೆಯಲ್ಲಿದ್ದ ಭಾರತಕ್ಕೆ ಈಗ ನಿರೀಕ್ಷೆ ಮಾಡಲಾದಂಥ ಆಘಾತ ಎದುರಾಗಿದೆ. ಮಹಿಳಾ ಕುಸ್ತಿ ಐವತ್ತು ಕೆಜಿ ವಿಭಾಗದಿಂದ Vinesh Phogat ಅವರನ್ನ ಅನರ್ಹಗೊಳಿಸೋ ಸುದ್ದಿಯನ್ನ ಭಾರತೀಯ ತಂಡ ವಿಷಾದದಿಂದ ಹಂಚಿಕೊಂಡಿದೆ. ರಾತ್ರಿ ಇಡೀ ತಂಡ ಅತ್ಯುತ್ತಮ ಪ್ರಯತ್ನಗಳ ಹೊರತಾಗಿಯೂ ಇವತ್ತು ಬೆಳಿಗ್ಗೆ ಐವತ್ತು ಕೆಜಿಗಿಂತ ಕೆಲವು ಗ್ರಾಂಗಳಷ್ಟು ತೂಕವನ್ನ ಹೊಂದಿದ್ರು. ಈ ಸಮಯದಲ್ಲಿ ತಂಡದಿಂದ ಯಾವುದೇ ಹೆಚ್ಚಿನ ಪ್ರತಿಕ್ರಿಯೆ ಕೊಡೋದಿಲ್ಲ ಅಂತ ಹೇಳಿದೆ. ಭಾರತ ತಂಡ ವಿನೇಶ್ ಅವರ ಖಾಸಗಿತನವನ್ನ ಗೌರವಿಸುವಂತೆ ವಿನಂತಿ ಮಾಡ್ತಾ ಇದೆ. ತಂಡ ಇನ್ನು ಕೈನಲ್ಲಿರೋ ಸ್ಪರ್ಧೆಗಳ ಮೇಲೆ ಕೇಂದ್ರೀಕರಿಸುವುದಕ್ಕೆ ಬಯಸುತ್ತೆ ಅಂತ ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ ಪ್ರಕಟಣೆಯನ್ನ ಹೊರಡಿಸಿದೆ. ಕೇವಲ ಕೂದಲೆಳೆ ಅಂತರದಲ್ಲಿ ಫೈನಲ್ ಪಂದ್ಯ ಆಡೋದ್ರಿಂದ Vinesh Phogat ಅವಕಾಶ ಕಳೆದುಕೊಂಡಿರೋದ್ರಿಂದ ಅವರ ಅನರ್ಹತೆಯನ್ನ ಪ್ರಶ್ನಿಸಿ ದೂರು ಕೊಡೋದಕ್ಕೆ ಭಾರತ ಒಲಿಂಪಿಕ್ಸ್ ಅಸೋಸಿಯೇಷನ್ ನಿರ್ಧಾರ ಮಾಡಿದೆ. ಭಾರತಕ್ಕೆ ಮಹಿಳೆಯರ ಕುಸ್ತಿ ವಿಭಾಗದಲ್ಲಿ ಚಿನ್ನದ ಪದಕ ಸಿಗುತ್ತೆ ಅಂತ ಕನಸು ಕಾಣ್ತಾ ಇದ್ದ ಕೋಟ್ಯಂತರ ಜನರ ಆಸೆ ನುಚ್ಚು ನೂರಾಗಿದೆ. ಮಂಗಳವಾರ Vinesh Phogat ದೇಹ ತೂಕ ಪರೀಕ್ಷೆ ಮಾಡಿದಾಗ ಐವತ್ತು ಕೆಜಿ ಇತ್ತು. ಆದರೆ ಇವತ್ತು ನೂರು ಗ್ರಾಂ ಹೆಚ್ಚಳವಾಗಿದೆ ಅಂತ ಹೇಳಲಾಗ್ತಾ ಇದೆ. ಮಂಗಳ ರಾತ್ರಿ ಆಕೆ ತೂಕ ಎರಡು ಕೆಜಿ ಹೆಚ್ಚಿದ ಕಾರಣ ಇಡೀ ರಾತ್ರಿ ನಿದ್ರಿಸದೆ ಜಾಗಿಂಗ್, ಸ್ಕಿಪ್ಪಿಂಗ್, ಸೈಕ್ಲಿಂಗ್ ಮಾಡಿ ತಮ್ಮಿಂದಾದಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ಅದು ಸಾಕಾಗಿಲ್ಲ. ಭಾರತದ ತಂಡ ಆಕೆಗೆ ನೂರು ಗ್ರಾಂ ತೂಕ ಇಳಿಸಿಕೊಳ್ಳೋದಕ್ಕೆ ಸ್ವಲ್ಪ ಸಮಯಾವಕಾಶ ಕೇಳಿದ್ರೂ ಅಧಿಕಾರಿಗಳು ಕೊಟ್ಟಿಲ್ಲ ಅಂತ ಹೇಳಲಾಗ್ತಾ ಇದೆ. ಐವತ್ತು ಕೆಜಿ ವಿಭಾಗದಲ್ಲಿ ಈ ರೀತಿ ತೂಕ ಕಾಯ್ದುಕೊಳ್ಳೋ ಸಮಸ್ಯೆಯನ್ನ ಎದುರಿಸಿದ್ದು Vinesh Phogat ಇದೇ ಫಸ್ಟ್ ಟೈಮ್ ಏನಲ್ಲ. ಸಾಮಾನ್ಯವಾಗಿ ಆಕೆ ಐವತ್ಮೂರು ಕೆಜಿ ವಿಭಾಗದಲ್ಲಿ ಸ್ಪರ್ಧೆಗಿಳಿತಾರೆ. ಒಲಿಂಪಿಕ್ಸ್ ಅರ್ಹತಾ ಸುತ್ತಿನಲ್ಲೂ ಸ್ವಲ್ಪದ್ರಲ್ಲೇ ಅರ್ಹರಾಗೋದಕ್ಕೆ ಸಾಧ್ಯವಾಗಿತ್ತು. ಆದರೆ ಕೂದಲೆಳೆ ಅಂತರದಿಂದ ಅನರ್ಹವಾಗಿದ್ದು ನಿಜಕ್ಕೂ ಒಂದು ರೀತಿ ಶಾಕಿಂಗ್ ಅನ್ಸುತ್ತೆ. ಹಾಗೆ ಇವತ್ತಿನ ಫೈನಲ್ನಲ್ಲಿ ಪೋಗಟ್ ಅವರು ಸ್ವೀಡನ್ ದೇಶದ ಸಾರಾ ಹಿಲ್ಡೆಬ್ರಾಂಡ್ ಅವರನ್ನ ಎದುರಿಸಬೇಕಾಗಿತ್ತು.